ಒಂದು ವಿಶೇಷ ಮದುವೆಗೆ ಶಿವಮೊಗ್ಗ ನಗರ ಸಾಕ್ಷಿಯಾಗಿದೆ. ಮದುವೆ ಛತ್ರದಲ್ಲೇ ರಕ್ತದಾನ. ವಧುವರ ಮತ್ತು ಅತಿಥಿಗಳು ಸ್ವಯಂ ಪ್ರೇರಿತ ರಕ್ತದಾನ ಮಾಡುವ ಮೂಲಕ ಇತರರಿಗೂ ಪ್ರೇರಣೆಯಾಗಿದ್ದಾರೆ. ರಕ್ತದಾನದ ಮಹತ್ವವನ್ನ ತಿಳಿಸುವ ಉದ್ದೇಶದಿಂದ ವಿವಾಹದಲ್ಲಿ ರಕ್ತದಾನ ಮಾಡುವುದು ವಿಶೇಷವಾಗಿತ್ತು. ಇದು ಇತರರಿಗೆ ರಕ್ತದಾನ ಮಾಡಲು ಸ್ಫೂರ್ತಿಯೇ ಆಗಿದೆ. ಸ್ವಯಂ ವಧುವರರ ರಕ್ತದಾನ ಮಾಡುವ ಮೂಲಕ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಅಲ್ಲಿ ಒಂದೆಡೆ ಮದುವೆ ಮನೆಯ ಸಂಭ್ರಮ ಮನೆ ಮಾಡಿತ್ತು, ಇನ್ನೊಂದೆಡೆ ಹಾಸಿಗೆಯಲ್ಲಿ ಮಲಗಿದವರಿಂದ ರಕ್ತ ಸಂಗ್ರಹಿಸುವ ಕೆಲಸ ನಡೀತಿತ್ತು. ಮದುವೆಗೆಂದು ಬಂದವರನ್ನ ರಕ್ತದಾನಕ್ಕೆ ಪ್ರೇರೇಪಿಸುವ ಕೆಲಸವೂ ನಡೆಯುತ್ತಿತ್ತು. ಅರೆ, ಇದೇನು ಮದುವೆ ಮನೆಯಲ್ಲಿ ರಕ್ತದಾನ ಅಂತೀರಾ? ಈ ಸುದ್ದಿಯನ್ನ ಒಮ್ಮೆ ನೋಡಿ. ಮದುವೆ ಮನೆ ಎಂದ್ರೆ ಸಡಗರ ಸಂಭ್ರಮ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ವಧುವರರನ್ನ ಆಶೀರ್ವದಿಸಲು ಬರುವ ಬಂಧು ಬಾಂಧವರು ಒಂದೆಡೆ ಕುಳಿತು ಕಷ್ಟ ಸುಖದ ಜೊತೆಗೆ ಹಲವು ವಿಷಯಗಳ ಕುರಿತು ಹರಟೆ ಚರ್ಚೆಯನ್ನ ನಡೆಸೋದು ಸಾಮಾನ್ಯ ಸಂಗತಿ. ಆದ್ರೆ ಇಲ್ಲೊಂದು ಮದುವೆ ಮನೆ ಮಾತ್ರ ಸ್ವಲ್ಪ ಡಿಫ್ರೆಂಟ್ ಆಗಿಯೇ ಇದೆ. ವಧುವರರನ್ನ ಆಶೀರ್ವದಿಸಲು ಬಂದವರು ಊಟ ಮಾಡಿ ಹೋಗದೆ ಸ್ವಯಂ ಪ್ರೇರೇಪಿತರಾಗಿ ರಕ್ತದಾನವನ್ನ ಮಾಡುವ ಮೂಲಕ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಶಿವಮೊಗ್ಗದ ಗುಡ್ಡೇಕಲ್ ಬಾಲಸುಬ್ರಹ್ಮಣ್ಯ ಕಲ್ಯಾಣ ಮಂದಿರದಲ್ಲಿ ಇಂದು ನಡೆದ ಯಶವಂತ್ ಮತ್ತು ಗೀತಾರ ಮದುವೆ ಕೇವಲ ವಿವಾಹ ಬಂಧನಕ್ಕೆ ಸೀಮಿತವಾಗದೆ ಸ್ವಯಂ ಪ್ರೇರಣೆಯಿಂದ ರಕ್ತದಾನ ಮಾಡುವ ಮೂಲಕ ಇತರರಿಗೆ ಮಾದರಿಯಾದರು. ಮದುವೆಯನ್ನ ವಿಭಿನ್ನವಾಗಿ ಆಚರಿಸಿಕೊಳ್ಳಬೇಕೆಂದು ನಿರ್ಧರಿಸಿದ್ದ ನಾನು ರಕ್ತದಾನದ ಮೂಲಕ ಮದುವೆ ಆಗಿದ್ದೇನೆ ಎಂದು ವರ ಯಶವಂತ್ ಹೇಳಿದರು.
ನನ್ನ ಹೆಸರು ಯಶವಂತ್ ಅಂತ ಹೇಳಿ. ನಾವು ಇವತ್ತಿನ ಮದುವೆ ಆಗೋ ದಿವಸ ಇದ್ದು ಮದುವೆ ಆಗಿದ್ವಿ ಇವತ್ತು. ನಮಗೆ ಹಾಲೇಶ್ ಅಣ್ಣ ಅನ್ನೋರು ಪೊಲೀಸ್ನವರು ನಮ್ಗೆ ಬೇಕಾದವರು ತುಂಬ. ಅವರು ಬ್ಲಡ್ಡು ಡೊನೇಟ್ ಮಾಡಿರಿ, ಒಳ್ಳೇದಾಗತ್ತೆ, ನೆಕ್ಸ್ಟ್ ಸಲ ಫ್ಯೂಚರಿಗೆ ಯಾರು ನಿಮ್ಮನ್ನು ನೋಡಿ ಪ್ರೇರೇಪಿತರಾಗಿ ನೆಕ್ಸ್ಟ್ ಸಲ ಅವರು ಯಾರು ಮಾಡ್ಬೋದು, ಮಾಡಿರಿ ಅಂತ ಹೇಳಿದ್ದಾರೆ. ನಮಗೂ ಇಷ್ಟದಿಂದ ಬ್ಲಡ್ ಡೊನೇಟ್ ಮಾಡಿದ್ದೀವಿ ನಾವು, ನಮ್ಮ ಮನೆಯವರು ಮತ್ತು ನಮ್ಮ ಅಪ್ಪರು ಮಾಡ್ತಾಯಿದ್ದಾರೆ. ಮತ್ತು ಯಾರಾದ್ರು ಮಾಡೋದಿದ್ರೆ ದಯವಿಟ್ಟು ಬಂದು ಮಾಡ್ಬೋದು.
ಪ್ರೇರಣೆ ಏನಂದರೆ, ಬ್ಲಡ್ ಕೊಟ್ಟು ಇನ್ನೊಬ್ರು ಜೀವ ಉಳಿಸೋದಿದೆಯಲ್ಲ, ಅದಕ್ಕಿಂತ ಒಳ್ಳೇದು ಯಾವುದಿಲ್ಲ. ಹಂಗಾಗಿ ಅದಕ್ಕೋಸ್ಕರ ಎಲ್ಲ ಒಪ್ಕೊಂಡೇ ಹಾಕಿ, ಎಲ್ಲ ಒಪ್ಕೊಂಡೇ ಮಾಡಿರೋದು, ಕೊಟ್ಟಿರೋದು. ಹಂಗಾಗಿ ಅದಕ್ಕೋಸ್ಕರ ಬ್ಲಡ್ ಒಂದು 6 ಸಲ ಡೊನೇಟ್ ಮಾಡಿದ್ದೀವಿ. ಅವ್ರು ನಮ್ಮ ಮನೆಯವ್ರು ಕೊಟ್ಟಿಲ್ಲ, ಇದೆ ಫಸ್ಟು. ನಾವು 6 ಸಲ ಕೊಟ್ಟಿದ್ದೀವಿ.
ಖುಷಿ ಅನಿಸ್ತು, ಎಲ್ಲರೂ ಡೊನೇಟ್ ಮಾಡಿ.
ಇವತ್ತು ಶಿವಮೊಗ್ಗ ಬೊಮ್ಮನಕಟ್ಟೆ ವಾಸಿ ಆಗಿರ್ತಕ್ಕಂಥ ಶ್ರೀಯುತ ಕುಮಾರಣ್ಣ ಮತ್ತು ಲಕ್ಷ್ಮೀರವರ ಎರಡನೇ ಪುತ್ರ ಯಶವಂತರವರ ಮದುವೆ ತನುಜರವರಿಗೆ ನೆರವೇರ್ತಾ ಇದೆ. ಇವತ್ತು ನಾನು ಮದುವೆ ಕಾರ್ಯಕ್ರಮಕ್ಕೆ ಆಗಮಿಸಿ ವಧುವರರಿಗೆ ಮತ್ತು ಕುಟುಂಬಸ್ಥರಿಗೆ ನಾನು ಇವತ್ತು ಮದುವೆ ದಿನದಂದು ಈ ಶುಭ ಕಾರ್ಯದಂದು ರಕ್ತದಾನ ಮಾಡಬೇಕು ಅಂತ ಪ್ರೇರೇಪಿಸಿದೆ. ಎರಡು ಕುಟುಂಬದವರು ಕೂಡ ಒಪ್ಕೊಂಡು ಇವತ್ತು ರಕ್ತದಾನ ನೆರವೇರಿಸಿದ್ದಾರೆ. ಇದು ಒಂದು ಮಾದರಿಯಾದ ನಡೆ. ತಮ್ಮ ತಮ್ಮ ಶುಭ ದಿನಗಳಂದು, ಶುಭ ಕಾರ್ಯಕ್ರಮಗಳಂದು ರಕ್ತದಾನ ಮಾಡೋದ್ರ ಮೂಲಕ ರಕ್ತದಾನದ ಬಗ್ಗೆ ಜಾಗೃತಿ ಮೂಡಿಸಲಿಕ್ಕೆ ಇದೊಂದು ಒಳ್ಳೆಯ ವೇದಿಕೆ ಅಂತ ನಾನು ಭಾವಿಸ್ತೀನಿ. ರಕ್ತದಾನ ಮಾಡಿರ್ತಕ್ಕಂಥ ನವಜೋಡಿಗಳಿಗೆ ವೈವಾಹಿಕ ಜೀವನದ ಶುಭ ಹಾರೈಸ್ತಾ ಇದ್ದೀನಿ. ಎಲ್ಲರೂ ಕೂಡ ದಯಮಾಡಿ ರಕ್ತದಾನದ ಬಗ್ಗೆ ಇರ್ತಕ್ಕಂಥ ತಪ್ಪು ತಿಳುವಳಿಕೆಗಳಿಂದ ಹೊರಬಂದು ರಕ್ತದಾನ ಮಾಡಲಿಕ್ಕೆ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಮಾಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ರಕ್ತದಾನದ ಮೂಲಕ ಮತ್ತೊಬ್ಬರ ಜೀವ ಉಳಿಸಬಹುದು ಎಂಬುದೇ ರಕ್ತದಾನ ಶಿಬಿರಕ್ಕೆ ಪ್ರೇರಣೆ ಎಂದು ಯಶವಂತ್ ಹೇಳಿದ್ದಾರೆ. ಜೊತೆಗೆ ಮದುವೆ ಮಂಟಪದಲ್ಲಿ ಸ್ವತಃ ರಕ್ತದಾನ ಮಾಡಿ ಮಾದರಿಯಾಗಿದ್ದಾರೆ. ಯಶವಂತ್ ಹಾಗೂ ಗೀತಾ ತಮ್ಮ ಮದುವೆ ಸಂದರ್ಭದಲ್ಲಿ ರಕ್ತದಾನ ಮಾಡುವ ಮೂಲಕ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು. ರಕ್ತದಾನದ ಮಹತ್ವವನ್ನ ಅರಿತುಕೊಳ್ಳುವುದರ ಜೊತೆಗೆ ಅದರ ಬಗ್ಗೆ ಇರುವ ತಪ್ಪು ತಿಳುವಳಿಕೆಯನ್ನ ಹೋಗಲಾಡಿಸಲು ಇಂತಹ ಕಾರ್ಯಕ್ರಮಗಳು ಸೂಕ್ತ ವೇದಿಕೆಯಾಗಿವೆ.
ವೇದಿಕೆಯಾಗಿವೆ.